ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. Welcome to everyone. In this video we will learn about Kannada difficult words, how to write and read Kannada difficult words. ಅರ್ಥತೆ, ಆ ಬರ್ದು ಥ ಅರ್ಕಾವತ್ತು ತೆ, ಅರ್ಥತೆ. ಎ ಆರ್ ಮಹಾಪ್ರಾಣ ಥ ಆಗಿರೋದ್ರಿಂದ THATE ಅರ್ಥತೆ. ARTHATE ಅರ್ಥತೆ. ನೆಕ್ಸ್ಟ್ ದುಃಖಿತ, ದು ಬರ್ದು ವಿಸರ್ಗ ಮಹಾಪ್ರಾಣ ಖಿ ತ. ನಾವು ಹೆಚ್ಚು ಉಸಿರನ್ನು ಬಿಟ್ಟು ಖೀನ ಪ್ರೊನೌನ್ಸ್ ಮಾಡಿರೋದು, ಹಾಗಾಗಿ ಮಹಾಪ್ರಾಣ ಖೀ ಬರಿಬೇಕು. ಸೊ DHU ಧು, ಖಿ KHI ತಾಗೆ TA ದುಃಖಿತ. ನೆಕ್ಸ್ಟ್ ಕಾವಲು, ಕಾಯಿಲಿ ಕಾ ವ ಲಾ ಕೊಂಬು ಲು. ನಾಲ್ಗೆನ ನಾವು ಹಲ್ಲಿನ ಸ್ಟಾರ್ಟಿಂಗ್ ಭಾಗಕ್ಕೆ ಟಚ್ ಮಾಡಿದ್ದೀವಿ, ಹಾಗಾಗಿ ಈ ಲು ಅಕ್ಷರ ಬರೀಬೇಕು. ನಾಲ್ಗೆನ ಮಡಚಿ ಹೇಳಿಲ್ಲ, ಸೊ ಳು ಅಕ್ಷರನ ಬರೆಯೋ ಹಾಗಿಲ್ಲ, ಲಾಸ್ಟ್ ಳು ಅಕ್ಷರನ ಬರೆಯೋ ಹಾಗಿಲ್ಲ. KAVALU ಕಾವಲು. ನೆಕ್ಸ್ಟ್ ಅಮೂಲ್ಯ, ಆ ಮೂ ಲಾ ಬರ್ದು ಯಾವತ್ತು, ಅಮೂಲ್ಯ. AMOOLYA Amulya. Next word ಮುಂಚಿತ, ಮು ಅನುಸ್ವಾರ ಚಿ ತ ಮುಂಚಿತ. ನಾವು ಮುಚಿತ ಅಂತ ಹೇಳಿಲ್ಲ, ಮುಂಚಿತ ಅಂತ ಹೇಳಿರೋದು. ಹಾಗಾಗಿ ಮು ಆದಮೇಲೆ ನ ಸೌಂಡ್ ಬರುತ್ತೆ, ಅಲ್ಲಿ ಅನುಸ್ವಾರನ ಬರಿಬೇಕು. MU ಮು, ಅನುಸ್ವಾರಕ್ಕೆ ನ ಸೌಂಡ್, ಹಾಗಾಗಿ N, ಚಿಗೆ CHITA ಮುಂಚಿತ. ನೆಕ್ಸ್ಟ್ ಒಗ್ಗಟ್ಟು, ಓ ಗಾಬರ್ದು ಗಾವತ್ತು, ಟೂಗೆ ಟಾವತ್ತು. ಒಗಟು ಅಂತ ಹೇಳಿಲ್ಲ, ಒಗ್ಗಟ್ಟು ಅಂತ ಹೇಳಿದ್ದೀವಿ. ಸೊ ಗಾನು ಒತ್ತಿ ಹೇಳಿದ್ದೀವಿ, ಟೂನು ಒತ್ತಿ ಹೇಳಿದ್ದೀವಿ. ಹಾಗಾಗಿ ಈ ಎರಡು ಅಕ್ಷರಕ್ಕೆ ಒತ್ತಕ್ಷರನ ಬರಿಬೇಕು. O double G A ಒಗ್ಗ, ಟು ಡಬಲ್ T U, ಉ ಸೌಂಡ್ಗೆ you letter.
ಲಾಸ್ಟ್ಲಿ ಒಗ್ಗಟ್ಟು ಅಂತ ಊ ಸೌಂಡ್ ಬರುತ್ತೆ, ಹಾಗಾಗಿ ಊ ಸೌಂಡ್ಗೆ you letter. Next ಬೇಸರ, ಬೇ ಬರೆದು ದೀರ್ಘ ಸ ರ, ಬೇಸರ. BESARA ಬೇಸರ. ನೆಕ್ಸ್ಟ್ ಧರ್ಮ ನಿಯಮ, ಮಹಾಪ್ರಾಣ ಧ ಮಾ ಬರೆದು ಅರ್ಕಾವತ್ತು ನಿ ಯ ಮ, ಧರ್ಮ ನಿಯಮ. ಮಹಾಪ್ರಾಣ ಧ, ಸೊ DHA. Next ಯಾವುದೇ ಪದದಲ್ಲಿ ಅರ್ಕಾವತ್ತಿದ್ರೆ ಮೊದಲು ನಾವು ಅದನ್ನು ಪ್ರೊನೌನ್ಸ್ ಮಾಡಿ ನಂತರ ಅದನ್ನು ಹಿಂದಿನ ಅಕ್ಷರನ ಪ್ರೊನೌನ್ಸ್ ಮಾಡಬೇಕು. ಇಲ್ಲಿ ಮೊದಲು ಅರ್ಕಾವತ್ನ ಪ್ರೊನೌನ್ಸ್ ಮಾಡೋದ್ರಿಂದ ಅರ್ಕಾವತ್ಗೆ ರ ಸೌಂಡ್ ಬರುತ್ತೆ, ರ ಸೌಂಡ್ಗೆ ಆರ್ ಲೆಟರ್ ಬರಿಬೇಕು. ನೆಕ್ಸ್ಟ್ ಮಾಗೆ MA, ನಿಯಮ NIYAMA, ಧರ್ಮ ನಿಯಮ. ನೆಕ್ಸ್ಟ್ ಅಧ್ಯಕ್ಷ, ಆ ಮಹಾಪ್ರಾಣ ಧ ಯಾವತ್ತು ಕ್ಷ, ಅಧ್ಯಕ್ಷ. ADHYAKSHA ಅಧ್ಯಕ್ಷ. ನೆಕ್ಸ್ಟ್ ನಿರ್ಣಯ, ನೀ ನಾ ಬರ್ದು ಅರ್ಕಾವತ್ತು ಯ, ನಿರ್ಣಯ. ನೋಡಿ, ಈ ಪದದಲ್ಲೂ ಅಷ್ಟೇ ನೀ ಆದಮೇಲೆ ರ ಸೌಂಡ್, ಸೊ ಅರ್ಕಾವತ್ನ ರ ಸೌಂಡ್ಲಿ ಪ್ರೊನೌನ್ಸ್ ಮಾಡ್ತೀವಿ. ಅದನ್ನು ಫಸ್ಟ್ ಹೇಳಿ ನಂತರ ನಾ ಲೆಟರ್ನ ಹೇಳ್ತೀವಿ, ನಿರ್ಣಯ. ಸೊ NIRNAYA, ನಿರ್ಣಯ. ನೆಕ್ಸ್ಟ್ ಆಶ್ವಾಸನೆ, ಆ ಶಾ ಇಲ್ಲಿ ಶಾ ಬರೆದು ವಾವತ್ತು ಸ ನಾಯತ್ವ ನೆ, ಆಶ್ವಾಸನೆ. ASHVASANE ಆಶ್ವಾಸನೆ. ನೆಕ್ಸ್ಟ್ ಭಕ್ತಿಭಾವ, ಭಾ ಕಾಗುಡಿಸು ಕಿ ತಾವತ್ತು ಬಾಯಿಲಿ ಭಾ ವ, ಭಕ್ತಿಭಾವ. BHA ಭಾ ತಿ, ಫಸ್ಟ್ ಕ ಸೌಂಡ್ ಬರುತ್ತೆ, ಹಾಗಾಗಿ ಕೆ, ತಿಗೆ TI, ಪುನಃ BHAVA, ಭಕ್ತಿ ಭಾವ. ನೆಕ್ಸ್ಟ್ ತ್ಯಾಗದೃಷ್ಟಿ, ತ್ಯಾ ಎಷ್ಟೋ ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಒತ್ತಕ್ಷರ ಇರುವ ಅಕ್ಷರಗಳನ್ನು ಹೇಗೆ ಬರೆಯೋದು ಅಂತ ಗೊತ್ತಾಗಲ್ಲ. ಸೊ ನಾನು ಇಲ್ಲೊಂದು ಟಿಪ್ಸ್ನ ಹೇಳ್ತೀನಿ. ತ್ಯಾ, ಫಸ್ಟ್ ತ ಸೌಂಡ್ ಬರುತ್ತೆ, ನಂತರ ಯಾ ಸೌಂಡ್ ಬರುತ್ತೆ. ಸೊ ಮೊದಲು ಯಾವ ಸೌಂಡ್ ಬರುತ್ತೋ ಅದರ ಪೂರ್ಣ ಅಕ್ಷರನ ಬರಿಬೇಕು, ನಂತರ ಯಾವ ಸೌಂಡ್ ಬರುತ್ತೆ ಅದಕ್ಕೆ ಒತ್ತಾಗಿ ಬರಿಬೇಕು. ಸೊ ಫಸ್ಟ್ ತ ಸೌಂಡ್ ಬರುತ್ತೆ, ಹಾಗಾಗಿ ತ. ನೆಕ್ಸ್ಟ್ ಯಾ ಸೌಂಡ್ ಬರುತ್ತೆ, ತ್ಯಾ. ಸೊ ಯಾವತ್ತು. ತ್ಯಾಗ ದೃಷ್ಟಿ, ದಾ ಬರೆದು ಒಟ್ರು ಸುಳ್ಳಿ ಷ್ಟಿ, ತ್ಯಾಗ ದೃಷ್ಟಿ. ಇದನ್ನು ಹೇಗೆ ಇಂಗ್ಲೀಷ್ ಲೆಟರ್ಸ್ಲಿ ಬರೆಯೋದು ನೋಡೋಣ. TYA ತ್ಯಾ, GA ಗ, ದೃ, DRU ಷ್ಟಿ, SHTI, ತ್ಯಾಗ ದೃಷ್ಟಿ. TYAGADRUSHTI. Next ಸರ್ವೋತ್ಕೃಷ್ಟ. ಸ ರೋ ಓ ಬರ್ದು ಅರ್ಕಾವತ್ತು ಮತ್ತೆ ದೀರ್ಘ, ಕೃ ತಾ ಬರ್ದು ಕಾವತ್ತು ಒಟ್ರು ಸುಳ್ಳಿ ಷ್ಟ, ಸರ್ವೋತ್ಕೃಷ್ಟ. ಸ ಸಾಗೆ SA servo RVO ಕೃ. ಕೃ ಅಕ್ಷರನ ಈಗ ಬಿಡಿಸಿ ಬರೆಯೋಣ. ಆಗ ನಿಮಗೆ ಯಾವೆಲ್ಲ ಇಂಗ್ಲೀಷ್ ಲೆಟರ್ಸ್ ಬರಿಬೇಕು ಅಂತ ಈಸಿ ಆಗುತ್ತೆ. ಫಸ್ಟ್ ತ ಸೌಂಡ್ ಬರುತ್ತೆ, ನೆಕ್ಸ್ಟ್ ಕ ಸೌಂಡ್ ಮತ್ತು ರು ಸೌಂಡ್, ಇಷ್ಟು ಸೇರಿ ತೃ ಆಗುತ್ತೆ. ತಗೆ T plus K plus ಆರ್ಗೆ ರು. ಸೊ TKR ತ್ರಿಗೆ ಬರಿಬೇಕು. ಅದರಲ್ಲಿ ತ್ರಿಗೆ TKR, ಕೊನೆಯಲ್ಲಿ ಉ ಸೌಂಡ್, ಸರ್ವೋತ್ಕೃಷ್ಟ. ಸೊ ಉ ಸೌಂಡ್ ಬರುತ್ತೆ, ಹಾಗಾಗಿ USHTA, ಸರ್ವೋತ್ಕೃಷ್ಟ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇವತ್ತು ನಾವು ಯಾವುದೆಲ್ಲ ಪದಗಳನ್ನ ಕಲ್ತ್ಕೊಂಡ್ವಿ ನೋಡೋಣ ಮತ್ತೊಂದು ಸರಿ. ಅರ್ಹತೆ, ದುಃಖಿತ, ಕಾವಲು. ನಾನು ಹೇಗೆ ಪ್ರೊನೌನ್ಸ್ ಮಾಡ್ತೀನೋ ಹಾಗೆ ನೀವು ಪ್ರೊನೌನ್ಸ್ ಮಾಡಬೇಕು. ಕಾವಲು ಆದಮೇಲೆ ಅಮೂಲ್ಯ, ಮುಂಚಿತ, ಒಗ್ಗಟ್ಟು, ಬೇಸರ, ಧರ್ಮ ನಿಯಮ, ಅಧ್ಯಕ್ಷ, ನಿರ್ಣಯ, ಆಶ್ವಾಸನೆ, ಭಕ್ತಿಭಾವ, ತ್ಯಾಗದೃಷ್ಟಿ, ಸರ್ವೋತ್ಕೃಷ್ಟ. ಇಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ.